ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಭಾಸ್ಕರ್. ಕತ್ತಲ ಸಾಮ್ರಾಜ್ಯದಲ್ಲಿ ತೆವಳುವ ಅನಾಮಿಕ ದೇಶಭಕ್ತರು ಏನಪ್ಪಾ ಅಂತ ಕೇಳ್ತಿದ್ದೀರಾ? ಇತ್ತೀಚೆಗಂತೂ ಎಲ್ಲಾ ಕಡೆಯೂ dhurandhar ಚಿತ್ರದ್ದೇ ಮಾತುಕತೆ. ಬಹುಶಃ ಭಾರತೀಯ ಇತಿಹಾಸದಲ್ಲೇ ಈ ಚಿತ್ರ ಒಂದು ಮೈಲುಗಲ್ಲು. ಅಲ್ಲಲ್ಲ, ತನ್ನ ಕತೆ, ನಿರ್ದೇಶನ, ಸಂಗೀತದ ಕಾರಣಗಳೇ ಅಲ್ಲ, ಬದಲಿಗೆ ಚಿತ್ರವೊಂದು ವೀಕ್ಷಕರನ್ನು ಎಡಬಲ, ಭಾರತ ಪಾಕಿಸ್ತಾನ, ದೇಶಭಕ್ತಿ, ದೇಶದ್ರೋಹಿ ತರ್ಕ, ಕುರುಡುವಾದ ಇತ್ಯಾದಿಗಳ ಆಧಾರದ ಮೇಲೆ ಇಷ್ಟೊಂದು ಸ್ಪಷ್ಟವಾಗಿ ವಿಭಜಿಸಿದ ಉದಾಹರಣೆಗಳು ತೀರಾ ಕಡಿಮೆ. ಒಂದಷ್ಟು ಜನ ಇದೊಂದು ಬಿಜೆಪಿಯೇ ತನ್ನ ಪಕ್ಷದ ಕಡೆಯಿಂದಲೇ ನಿರ್ಮಿಸಿದ ಪ್ರಚಾರ ಸಾಮಗ್ರಿಯ ಕತೆ ಎಂದು ಶರ ಬರೆದರೆ, ಪಾಕಿಸ್ತಾನದ ಚಾನೆಲ್ ಒಂದು ಖುದ್ದು ಮೋದಿಯೇ ಇದರ ಕತೆ ಬರೆದಿರೋದು, ಚಿತ್ರದ ಪ್ರತಿಯೊಂದು ಫ್ರೇಮಿನ ಎಡಿಟಿಂಗ್ ಕೂಡ ಅವರ ಅಣತಿಯ ಮೇರೆಗೆ ನಡೆದಿದೆ ಎಂದು ನೇರವಾಗಿಯೇ ಆರೋಪಿಸಿದೆ. ಇಷ್ಟೆಲ್ಲದರ ನಡುವೆ ಸ್ವತಃ ಪಾಕಿಸ್ತಾನಿಗಳೇ ಈ ಚಿತ್ರವನ್ನು ನೋಡಿ ಬಹಳ ಚೆನ್ನಾಗಿದೆ ಎಂದು ಹೊಗಳಿದ್ದಾರೆ. ಚಿತ್ರದ ಗಳಿಕೆಯೂ ಕೂಡ ಚೆನ್ನಾಗಿ ನಡೆದಿದೆ. ಒಂದು ಕುತೂಹಲಕಾರಿ ವಿಷಯವೆಂದರೆ ಈ ಚಿತ್ರ ಇದೊಂದು ಕಟ್ಟುಕತೆಯೋ ಪ್ರಚಾರದ ಸಿನಿಮಾವೋ ಎಂಬ ಚರ್ಚೆಗಳನ್ನು ಮಾತ್ರ ಹುಟ್ಟುಹಾಕಿಲ್ಲ. ನಿಜ ಜೀವನದಲ್ಲಿ ನಡೆದ ಘಟನೆಗಳನ್ನೇ ಬಳಸಿಕೊಂಡು, ಪಾಕಿಸ್ತಾನದಲ್ಲಿ ಅಸ್ತಿತ್ವದಲ್ಲಿದ್ದ ಜನರನ್ನೇ ಬಳಸಿಕೊಂಡು ಕಟ್ಟಿರುವ ಈ ಕತೆ ಕೊನೆಗೂ ಭಾರತೀಯರನ್ನು ಮುಂಬೈಯಲ್ಲಿ ನಡೆದ ಭಯೋತ್ಪಾದಕ ದಾಳಿ, ನೋಟು ಅಮಾನ್ಯೀಕರಣ ಇವೆಲ್ಲಕ್ಕೂ ಪಾಕಿಸ್ತಾನಕ್ಕೂ ಇದ್ದ ನಂಟು ಇನ್ನಿತರ ವಿಷಯಗಳ ಇಂದಿನ ಸತ್ಯಗಳನ್ನು ಚರ್ಚಿಸುವಂತೆ ಮಾಡುತ್ತಿದೆ. ಸಾಮಾಜಿಕ ತಾಣಗಳಲ್ಲಿ ಪಾಕಿಸ್ತಾನದಲ್ಲಿ ಭಾರತೀಯ ಗೂಢಚಾರರ ಮೊದಲ ದಿನ ಎನ್ನುವ ಟ್ರೆಂಡ್ ಕೂಡ ಸದ್ಯಕ್ಕೆ ಜೋರಾಗಿ ನಡೆಯುತ್ತಿದೆ. ದೇಶಭಕ್ತಿ ಮತ್ತು ಗುಪ್ತಚರ ಕಾರ್ಯಗಳ ಬಗ್ಗೆ ಮತ್ತೆ ಚರ್ಚೆ ಹುಟ್ಟಿಸಿದೆ. ಈ ಚರ್ಚೆಗಳನ್ನು ನೋಡುತ್ತಿರುವ ನನ್ನ ಕೇಳುಗರಿಗೆ ಒಂದು ಅಸಹಜ ಸತ್ಯವನ್ನು ನಾನು ನೆನಪಿಸಬೇಕು. ಭಾರತ ಇವತ್ತೊಂದು ಸಾರ್ವಭೌಮ ಮತ್ತು ಶಕ್ತಿಶಾಲಿ ದೇಶವಾಗಿ ಉಳಿದಿರುವುದು ಕೇವಲ ಮಾತುಕತೆ ಘೋಷಣೆಗಳಿಂದಲ್ಲ, ಬದಲಿಗೆ ತೆರೆಮರೆಯಲ್ಲಿ ಮೌನದಿಂದ ಕೆಲಸ ಮಾಡಿದ ಎಷ್ಟೋ ಜನ ಅನಾಮಿಕರಿಂದ. ಬನ್ನಿ, ಕೆಲವೊಂದು ವಿಷಯವನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಭಾರತದ ಗುಪ್ತಚರ ವ್ಯವಸ್ಥೆಯ ಮುಖ್ಯವಾಹಿ Research and Analysis Wing Raw ಎಂದು ನಿಮ್ಮೆಲ್ಲರಿಗೂ ತಿಳಿದಿದೆ. ಇದಕ್ಕೆದುರಾಗಿ ಪಾಕಿಸ್ತಾನದಲ್ಲಿರುವುದು ಇಂಟರ್ ಸರ್ವಿಸಸ್ ಇಂಟೆಲಿಜೆನ್ಸ್ ಅಂದರೆ ISI. ರಾ ತನ್ನ ಇರುವಿಕೆಗೆ ಹಾಗೂ ಯಾವುದೇ ಆಪರೇಷನ್ಗಳಿಗೆ ಯಾವತ್ತೂ ಆರ್ಭಟದ ಮಾರ್ಗವನ್ನು ಆರಿಸಿಯೇ ಇಲ್ಲ. ಅದು ಯಾವತ್ತೂ ಆರಿಸಿಕೊಂಡಿರುವುದು ಸಹನೆ, ದೂರದೃಷ್ಟಿ ಮತ್ತು ತ್ಯಾಗದ ಮಾರ್ಗವನ್ನು. ISI ಆಗಲ್ಲ, ಅದು ತನ್ನ ಆಕ್ರಮಣಕಾರಿ ಮತ್ತು ವಿವಾದಾತ್ಮಕ ದಾರಿಯನ್ನೇ ಆರಿಸಿಕೊಂಡಿರುವುದು. ISI ಅದು ಮೊದಲಿನಿಂದಲೂ ಮಿಲಿಟರಿಯೊಳಗೆ ಇದ್ದು ಕೆಲಸ ಮಾಡಿದ್ದರಿಂದ ಅದು ಸದಾ ಪಾಕಿಸ್ತಾನದ ಮಿಲಿಟರಿಯ ಕೈಗೊಂಬೆ. ಪಾಕಿಸ್ತಾನದಲ್ಲಿ ರಾಜಕಾರಣಕ್ಕೂ ಮಿಲಿಟರಿಗೂ ಅವಿನಾಭಾವ ಸಂಬಂಧವಿರುವುದರಿಂದ ಐಎಸ್ಐ ಮೇಲೆ ರಾಜಕಾರಣದ ಕರಿ ನೆರಳು ಸದಾ ಇದ್ದೇ ಇರುತ್ತದೆ. 20ನೆಯ ಶತಮಾನದಿಂದೀಚಿನ ಯುದ್ಧಗಳು ಗಡಿಯಲ್ಲಿಲ್ಲ, ಯಾವುದೋ ಹೆಸರಿಲ್ಲದ ಕಟ್ಟಡಗಳ ಮಂದ ಬೆಳಕಿನ ಕೋಣೆಯೊಳಗೆ ನಡೆಯುತ್ತವೆ. ಅಲ್ಲಿ ನಿಮಗೆ ಗುಂಡುಗಳ ಶಬ್ದದ ಬದಲಿಗೆ ಕೇವಲ ಮಾಹಿತಿ ಮತ್ತು ಸಮಯದ ಹಿಂದೆ ಬಿದ್ದು ಓಡುತ್ತಿರುವ ಓಟ ಮಾತ್ರ ಕೇಳಿಸುತ್ತದೆ. ಈ ಕೋಣೆಯೊಳಗೆ ಕೂತು ರಾ ಮತ್ತು ಐಎಸ್ಐ ಸದಾ ಪರಸ್ಪರ ಪ್ರಯತ್ನಗಳನ್ನು ಮಟ್ಟ ಹಾಕುವ ನಿರಂತರ ಓಟದಲ್ಲೇ ನಿರತವಾಗಿವೆ. Dhurandharಲ್ಲಿ ಹಮ್ಜಾ ಅಲಿ ಮಸೂರಿ ಮಾಡಿದ, ಅಂದರೆ ವೈರಿಯ ಗುಹೆಯೊಳಗೆ ಹೋಗುವ ಕೆಲಸವನ್ನೇ ಭಾರತದ ಹಲವಾರು ಅನಾಮಧೇಯ ವ್ಯಕ್ತಿಗಳು ಮಾಡಿದ್ದಾರೆ. ನಾನು ನೀವು ತಿಳಿದಿರುವುದಕ್ಕಿಂತ ಹೆಚ್ಚಾಗಿ ರಾನ ಆಪರೇಟರ್ಗಳು ಪಾಕಿಸ್ತಾನದ ಒಳಗಿದ್ದರು ಮತ್ತು ಇದ್ದಾರೆ ಕೂಡ. ಐಕೆ ಗುಜರಾಲ್ ಮತ್ತು ಮೊಹಮ್ಮದ್ ಹಮೀದ್ ಅನ್ಸಾರಿ ಎಂಬಿಬ್ಬರು ರಾಜಕಾರಣಿಗಳು ಭಾರತಕ್ಕೆ ದ್ರೋಹ ಬಗೆಯದಿದ್ದರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ರಾನ ಸ್ಲೀಪರ್ ಏಜೆಂಟ್ಗಳು ಪಾಕಿಸ್ತಾನ, ಅಫ್ಘಾನಿಸ್ತಾನ ಮತ್ತು ಇರಾನ್ನಲ್ಲಿ ಇರುತ್ತಿದ್ದರು. ರಾ ಎಂದ ಕೂಡಲೇ ಹೆಚ್ಚಿನ ಜನರಿಗೆ ರವೀಂದ್ರ ಕೌಶಿಕ್ ಹೆಸರು ನೆನಪಾಗಬಹುದು. ಅದು ಬಿಟ್ಟರೆ ಕುಲಭೂಷಣ್ ಜಾಧವ್ ನೆನಪಾಗಬಹುದು, ನೆನಪಾಗಬೇಕು ಕೂಡ. ರವೀಂದ್ರ ಕೌಶಿಕ್ ಕೇವಲ ಒಬ್ಬ ಏಜೆಂಟ್ ಆಗಿ ಪಾಕಿಸ್ತಾನದಲ್ಲಿರಲಿಲ್ಲ, ಬದಲಿಗೆ ಪಾಕಿಸ್ತಾನದ ಸೈನ್ಯದಲ್ಲಿ ಮೇಜರ್ ಹುದ್ದೆಗೆ ಏರಿದ ವ್ಯಕ್ತಿ. ಆತ ಕಳಿಸಿಕೊಟ್ಟ ಮಾಹಿತಿಗಳು ಭಾರತಕ್ಕೆ ಅಪಾರವಾದ ಯುದ್ಧತಂತ್ರ ಮತ್ತು ತಂತ್ರಜ್ಞಾನಕ್ಕೆ ಮುನ್ನಡೆ ನೀಡಿದವು. ತನ್ನ ಜೀವನವನ್ನೇ ಮುಡುಪಾಗಿಟ್ಟು ಅಪಾಯಕಾರಿ ಆಟವಾಡಿದ ರವೀಂದ್ರ ಕೌಶಿಕ್ನ ಕಥೆಯ ಅಂತ್ಯ ಸುಖಮಯವಾಗಿರಲಿಲ್ಲ. ಪಾಕಿಸ್ತಾನದ ಯಾವುದೋ ಹೆಸರಿಲ್ಲದ ಜೈಲಿನಲ್ಲಿ ಸತ್ತು ಹೋದ ಆತ. ಕುಲಭೂಷಣ್ ಜಾಧವ್ ಇನ್ನು ಅಲ್ಲಿನ ಜೈಲಿನಲ್ಲೇ ಇದ್ದಾನೆ. ಈ ಎರಡು ಹೆಸರುಗಳಿಂದ ಆಚೆಗೆ ನಾವು ನೆನಪಿಸಿಕೊಳ್ಳಬೇಕಾದ ಕೆಲವು ಹೆಸರುಗಳಲ್ಲಿ ಮುಖ್ಯವಾದದ್ದು ರಾಮೇಶ್ವರನಾಥ್ ಕಾವ್. ರಾ ಅನ್ನು ಕಟ್ಟು ಬೆಳೆಸಿದ ಮತ್ತು ಭಾರತದ ಮೊದಲ ಸ್ಪೈ ಮಾಸ್ಟರ್ ಆದ ಕಾವ್ ಅವರ ಇಡೀ ಜೀವನ ಕಥೆಯ ರೋಚಕ. ಇವತ್ತಿಗೂ ರಾದ ನಿಲುವಿನಲ್ಲಿ ವೈರಿಯ ಮತ್ತು ದೇಶದ ಕುರಿತಾದ ವ್ಯಾಖ್ಯಾನದಲ್ಲಿ ರಾ ನಡೆಸುವ ಕಾರ್ಯಾಚರಣೆಗಳಲ್ಲಿ ಕಾವ್ ಅವರ ನೆರಳು ನಿಮಗೆ ಕಾಣಸಿಗುತ್ತದೆ. ಇದೇ ಕಾಲದಲ್ಲಿ ದೇಶದ ಒಳಗಿನ ಏಜೆಂಟರುಗಳ ಸಂಪರ್ಕ ಜಾಲ ಕಟ್ಟಿ ಬೆಳೆಸಿ ಗಟ್ಟಿಗೊಳಿಸಿದ ಕೆ ಸಂಕರನ್ ನಾಯರ್ ಕೂಡ ಭಾರತದ ರಹಸ್ಯ ಕಾರ್ಯಾಚರಣೆಗಳ ಪಿತಾಮಹ. ಸ್ವಾತಂತ್ರ್ಯ ನಂತರದ ಆರಂಭದ ದಿನಗಳಲ್ಲಿ ಭಾರತವು ಅತ್ಯಂತ ದುರ್ಬಲವಾಗಿದ್ದಾಗ ಸರ್ದಾರ್ ಪಟೇಲ್ ಅವರ ನಾಯಕತ್ವದ ಅಡಿಯಲ್ಲಿ ನಾಯರ್ ಅವರು ಭಾರತದ ಆಂತರಿಕ ಬಲಹೀನತೆಗಳನ್ನು ಸಮರ್ಥವಾಗಿ ಗುರುತಿಸಿ ಅಪಾಯಗಳನ್ನು ತಡೆಗಟ್ಟಿದ್ದರು. ಕಾವ್ ನಮಗೆ ರಾ ಅನ್ನು ಕಟ್ಟಿಕೊಟ್ಟರೆ ನಾಯರ್ ಅದಕ್ಕೂ ಮುಂಚೆ ಇಂಟೆಲಿಜೆನ್ಸ್ ಬ್ಯೂರೋ ಅನ್ನು ಕಟ್ಟಿಕೊಟ್ಟರು. ಇದರೊಟ್ಟಿಗೆ ನಾವು ಮಧುಸೂದನ್ ದೀಕ್ಷಿತ್ ಮತ್ತು ಹರಿಶ್ಚಂದ್ರ ಸಿಂಗ್ ಅವರ ಹೆಸರನ್ನು ನೆನಪಿಸಿಕೊಳ್ಳಬೇಕು. ಅಮೆರಿಕ, ರಷ್ಯಾ ನಡುವಿನ ಶೀತಲ ಸಮರದ ಸಮಯದಲ್ಲಿ ಭಾರತದ ವಿದೇಶಾಂಗ ನೀತಿಗೆ ಹೊಸ ಬಾಹ್ಯ ಬರೆದು ಗಟ್ಟಿಗೊಳಿಸಿದ ಗುಪ್ತಚರ್ಯ ಎಂದರೆ ಕೇವಲ ಬೇಹುಗಾರಿಕೆಯಲ್ಲ, ಅದು ದೇಶದ ಆಂತರಿಕ ಮತ್ತು ಬಾಹ್ಯ ನಡವಳಿಕೆಯನ್ನು ರೂಪಿಸುತ್ತವೆ ಎಂದು ನಿರೂಪಿಸಿದ್ದು ಮಧುಸೂದನ್ ದೀಕ್ಷಿತ್. 1971ರ ಯುದ್ಧದ ಸಮಯದಲ್ಲಿ ಪೂರ್ವ ಪಾಕಿಸ್ತಾನದ ಗಡಿಯೊಳಗೆ ಕೆಲಸ ಮಾಡಿ ಅಪಾಯಕಾರಿ ಸನ್ನಿವೇಶಗಳನ್ನು ಎದುರಿಸುತ್ತಾ ಮುಕ್ತಿ ವಾಹಿನಿ ಮತ್ತದರ ಸಂಘಟನೆಗಳನ್ನು ಗಟ್ಟಿಗೊಳಿಸಿ ಅವರಿಗೆ ಬೇಕಾದ ಎಲ್ಲಾ ರೀತಿಯ ಶಸ್ತ್ರತಂತ್ರಗಳನ್ನು ಪೂರೈಸಿ ಬಾಂಗ್ಲಾದೇಶದ ಜನನಕ್ಕೆ ಕಾರಣವಾದ ಹೆಸರುಗಳಲ್ಲಿ ಮುಖ್ಯವಾದದ್ದು ರಾಧಾ ಹರಿಶ್ಚಂದ್ರ ಸಿಂಗ್ ಅವರದ್ದು. ಶೀತಲ ಸಮರ ಕಾಲದ ಅಲಿಪ್ತ ನೀತಿ ಮತ್ತು 1971ರ ಯುದ್ಧ ಕೇವಲ ರಾಜಕೀಯ ಅಥವಾ ಸೇನಾ ವಿಜಯಗಳಲ್ಲ, ಅದು ವರ್ಷಗಳ ಗುಪ್ತಚಾರ ತಯಾರಿಯ ಫಲ. ಅವುಗಳ ಹಿಂದೆ ಹಲವಾರು ಏಜೆಂಟರುಗಳ ದೂರದೃಷ್ಟಿ ಮತ್ತು ಸಹನೆ ಅಡಗಿತ್ತು. ಎಲ್ಲೂ ಸಾರ್ವಜನಿಕ ಮನ್ನಣೆ ಸಿಗದಿದ್ದರೂ ಐತಿಹಾಸಿಕ ವಿಜಯಗಳಿಗೆ ಜೀವ ತೆಯ್ದ ಹಾಗೂ ಈಗಲೂ ತೆಯ್ಯುತ್ತಿರುವ ಇಂತಹ ನೂರಾರು ಹೆಸರುಗಳಿವೆ. ಈ ಪಟ್ಟಿಯಲ್ಲಿ ಬಹುಶಃ ನಾವು ಕೇಳುವ ಕೊನೆಯ ಹೆಸರು ಅಜಿತ್ ದೋವಲ್ರದು. ಪಾಕಿಸ್ತಾನದಲ್ಲಿ ಸಾಮಾನ್ಯ ನಾಗರಿಕನಂತೆ ಬದುಕಿ ಆ ದೇಶದ ನಿಲುವನ್ನು ಅರ್ಥ ಮಾಡಿಕೊಂಡವರು ಅಜಿತ್ ದೋವಲ್ ಭಾರತ ಕಂಡ ರಕ್ಷಣಾ ಸಲಹೆಗಾರರಲ್ಲಿ ಅತ್ಯಂತ ಆಕ್ರಮಣಕಾರಿ ನೀತಿಯ, ನೇರ ಮಾತಿನ, ರಾಜಕೀಯವಾಗಿಯೂ ಚತುರನಾದ ಚಾಣಾಕ್ಷ ವ್ಯಕ್ತಿ. ಕಾಶ್ಮೀರದಲ್ಲಿ ಆರ್ಟಿಕಲ್ 370 ರದ್ದುಗೊಳಿಸಿದ ಸಮಯದಲ್ಲಿ ಒಂದೇ ಒಂದು ಕಲ್ಲು ತೂರಾಟ ನಡೆಯದಂತೆ ನೋಡಿಕೊಂಡ ಕಾರ್ಯಾಚರಣೆಯ ಹಿಂದೆ ದೋವಲ್ ಅವರ ಉಕ್ಕಿನ ಮುಷ್ಟಿಯ ಸಿಗ್ನೇಚರ್ ಆಪರೇಷನ್ ಶೈಲಿ ಇತ್ತು. ಭಾರತದ ಗುಪ್ತಚರ ವ್ಯವಸ್ಥೆಯ ಅತಿ ದೊಡ್ಡ ವೈಶಿಷ್ಟ್ಯವೇನೆಂದರೆ ನಮ್ಮದೇನಿದ್ದರೂ ದೀರ್ಘಾವಧಿಯ ಆಟಗಳು. ಸಿನಿಮಾಗಳು ಗುಪ್ತಚರರನ್ನು ಅತಿರಂಜಿತ ನಾಯಕರೆಂದು ತೋರಿಸಬಹುದು. ಆದರೆ ಗುಪ್ತಚರ ಕೆಲಸವೆಂದರೆ ಹಯಬೂಸಾ ಬೈಕ್ ಓಡಿಸಿಕೊಂಡು ಆಟೋಮೇಟೆಡ್ ರೈಫಲ್ ಹಿಡಿದು ಬೆಂಕಿ ಉಂಡೆಗಳನ್ನು ಆಕಾಶಕ್ಕೆ ಹಾರಿಸುವುದಲ್ಲ. ವಾಸ್ತವದಲ್ಲಿ ಗುಪ್ತಚರ ಕೆಲಸವೆಂದರೆ ಸ್ವಂತದ ತನ್ನ ಅಸ್ತಿತ್ವವನ್ನೇ ಕೊಲ್ಲುವುದು. ಕುಟುಂಬದವರಿಂದ ದೂರ, ಸ್ನೇಹಗಳಿಂದ ದೂರ, ಕೆಲವೊಮ್ಮೆ ದೇಶದ ನೆನಪಿನಿಂದಲೂ ದೂರವಾಗಿ ಬದುಕಿ ಎಷ್ಟೋ ಬಾರಿ ಯಾರಿಗೂ ಸಿಗದೆಯೇ ಜೀವನದ ಕೊನೆಯ ದಿನವನ್ನು ಕಳೆದು ಬಿಡುವುದು. ಗೂಢಾಚಾರನಿಗೆ ದೇಶಭಕ್ತಿ ಎಂದರೆ ದೊಡ್ಡ ಧ್ವನಿ ಎತ್ತಿ ಕೂಗುವುದಲ್ಲ. ಆತನಿಗೆ ದೇಶಭಕ್ತಿ ಎಂದರೆ ಬಾಯಿ ತೆರೆಯುವ ಅನಿವಾರ್ಯತೆ ಬೀಳುವವರೆಗೂ ಮೌನವಾಗಿದ್ದು ಸೂಕ್ತ ಸಮಯದಲ್ಲಿ ಕೋಡೆಡ್ ಸಂದೇಶ ಕಳಿಸುವುದಷ್ಟೇ. ಯಾಕೆಂದರೆ ಎಲ್ಲ ಯುದ್ಧಗಳನ್ನು ಗಡಿಯಲ್ಲೇ ಗೆಲ್ಲಲಾಗುವುದಿಲ್ಲ, ಹೆಚ್ಚಿನವುಗಳನ್ನು ಕತ್ತಲ ಸಾಮ್ರಾಜ್ಯದಲ್ಲೆಲ್ಲೋ ಗೆಲ್ಲಲಾಗುತ್ತದೆ. ಸ್ನೇಹಿತರೆ, ಇಂತಹ ಪ್ರತಿಯೊಬ್ಬ ಸೈನಿಕನಿಗೂ ಹ್ಯಾಟ್ಸಪ್ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ತೆ.